Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ತುಂಬ ಜನರಿಗೆ ಇರುವಂತಹ ಡೌಟು, ಸೊ ಪ್ರೆಗ್ನೆನ್ಸಿ ಏನೋ ನಾವು ಟೆಸ್ಟ್ ಮಾಡ್ತೀವಿ ಮನೇಲಿ, ಪಾಸಿಟಿವ್ ಬರುತ್ತೆ, ಆದರೆ ಸ್ಕ್ಯಾನಿಂಗಲ್ಲಿ ಬಂದು ಯಾವುದೇ ರೀತಿ ಬೇಬಿ ಬಂದು ಕಾಣಿಸಲ್ಲ, ಯಾಕೆ ಅಂತ ಕೇಳ್ತೀರಾ. ಸೊ ಸಾಮಾನ್ಯವಾಗಿ ನಿಮಗೆ ಅಂದರೆ ಪೀರಿಯಡ್ಸ್ ತಳ್ಳಿ ಹೋಗಿ ಒಂದು 5-6 ದಿವಸಕ್ಕೆ ನೀವು ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡಿರ್ತೀರಾ, ಆಗ ಪಾಸಿಟಿವ್ ಬಂದಿರುತ್ತೆ, ಬಟ್ ಸ್ಕ್ಯಾನಿಂಗಲ್ಲೇನು ಗೋಚರ ಆಗಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ನೀವು ಮನೇಲಿ ಮಾಡುವಂತಹ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ಬಂದುಬಿಟ್ಟು HCG level ಬಂದು 100, 150, 200 ಇದ್ದರೂ ಕೂಡ ನಿಮಗೆ ಯೂರಿನಲ್ಲಿ ಪಾಸಿಟಿವ್ ಟೆಸ್ಟ್ ಅನ್ನೋದು ಗೊತ್ತಾಗುತ್ತೆ ಪ್ರೆಗ್ನೆನ್ಸಿದು. ಆದರೆ ಸ್ಕ್ಯಾನಿಂಗಲ್ಲಿ ಗೊತ್ತಾಗಬೇಕು ಅಂದರೆ ಈ HCG level ಬಂದು 1500 ಇರಬೇಕು. 1500 ಲೆವೆಲ್ಲು HCG ಇದ್ದರೆ ಮಾತ್ರನೇ ಸ್ಕ್ಯಾನಿಂಗ್ ರೇಸಲ್ಲಿ ಬಂದು ಬೇಬಿ ಅನ್ನೋದು ಎಲ್ಲಿ ಫಾರ್ಮ್ ಆಗಿದೆ, ಫಾರ್ಮ್ ಆಗಿರೋದೇ ಮೇಯ್ನಾಗಿ ಗೋಚರ ಆಗೋದು. ಸೊ ಇದನ್ನು ಫಸ್ಟಾಗಿ ನಾವು ಅರ್ಥ ಮಾಡ್ಕೋಬೇಕು. ಮನೆಯಲ್ಲಿ ಮಾಡುವಂಥ ಪ್ರೆಗ್ನೆನ್ಸಿ ಕಿಟ್ಗಳೇನಿದೆ ಅದು ಯೂರಿನಲ್ಲಿ HCG level 150 ಅಂದರೆ 100, 150, 200 ಇದ್ರೂ ಗೋಚರ ಆಗುತ್ತೆ. ಬಟ್ ಸ್ಕ್ಯಾನಿಂಗ್ ಅಂತ ಬರೋವಾಗ 1500 ಅದು ಇನ್ಕ್ರೀಸ್ ಆಗಿರಬೇಕು. ಆ ಥರ ಗೋಚರ ಆಗೋದಕ್ಕೆ 6ರಿಂದ 7 ವಾರ ಆದರೂ ಆಗುತ್ತೆ. ಸೊ ವೆಯ್ಟ್ ಮಾಡಿ ನೀವು ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. Take care, bye.